ಕಾವೇರಿ, ಆಯ್ತಾ ರೆಡಿ?
ಹಾ ಬಂದೆ ಆಕಾಶ್, ಬಂದೆ ಬಂದೆ, ಒಂದೆರಡು ನಿಮಿಷ ಬಂದೆ.
ಬೇಗ ಬಾ ಕಾವೇರಿ, ಲೇಟ್ ಆಗ್ಬಿಡುತ್ತೆ.
ಹಾ ಆಕಾಶ್, ನಾನು ರೆಡಿ, ಹೊರಡೋಣ.
ಹ್ಮ್ ತವ್ರ ಮನೆಗೆ ಅಂದ್ರೆ ಮೇಡಮ್ ಅವ್ರು ಹೆಂಗ್ ರೆಡಿ ಆಗ್ತೀರಾ ಅಂದ್ರೆ <laughs> ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಾವೇರಿ.
ಹೌದಾ ಆಕಾಶ್? ಈ ಸೀರೆ ಯಾವ್ದು ಹೇಳಿ ನೋಡೋಣ.
ಹ್ಮ್ ಇದು ನಾನೇ ತಂದ್ಕೊಟ್ಟಿದ್ದಲ್ವಾ ಸೀರೆ?
ಹ್ಮ್, ಮದ್ವೆ ಆಗಿದ್ದು ಹೊಸದ್ರಲ್ಲಿ ತಂದ್ಕೊಟ್ರಲ್ಲ, ಅದೇ ಸೀರೆ ಇದು.
ಹ್ಮ್ ಗೊತ್ತು ಕಾವೇರಿ, <laughs> ಮರೆಯಕ್ಕಾಗುತ್ತಾ? ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ. ಈ ಸೀರೆ ನಿನ್ಗೆ ತುಂಬಾ ಚೆನ್ನಾಗಿ ಹೋಲುತ್ತೆ.
ಹಾ, ನಿನ್ ಸೆಲೆಕ್ಷನ್ ತುಂಬಾನೇ ಚೆನ್ನಾಗಿರುತ್ತೆ.
ಸರಿ ಸರಿ ಬಾ, ಟೈಮ್ ಆಗ್ಬಿಡುತ್ತೆ. ಆಮೇಲೆ ಹೊರಗಡೆ ಮಳೆ ಬರೋ ತರ ಇದೆ, ಮಳೆಗಿಳೆ ಬಂತು ಅಂದ್ರೆ ಗಾಡಿಲಿ ಹೋಗಕ್ ಆಗಲ್ಲ.
ಹಾ, ಇನ್ನೊಂದು ಆಕಾಶ್, ಅತ್ತೆಯವ್ರಿಗೆ ಏನು ಹೇಳೋದು? ಇವತ್ತು ಹೋಗಿ ಇವತ್ತು ಬಾ ಅಂತ ಹೇಳಿದ್ರು, ನೀನ್ ನೋಡಿದ್ರೆ ಒಂದ್ ಎರಡು ದಿನ ಇದ್ಬಿಟ್ ಬಾ ಅಂತ ಹೇಳ್ತೀಯಾ. ನಿನ್ ಮಾತು ಕೇಳ ಇಲ್ಲ ನಿಮ್ಮ ಅಮ್ಮನ ಮಾತು ಕೇಳ?
ಕಾವೇರಿ, ಅಮ್ಮನ್ ನಾನು ನೋಡ್ಕೊಳ್ತೀನಿ, ನಾನು ಹೇಳ್ತೀನಿ ಬಿಡು. ತವ್ರ ಮನೆಗೆ ಹೋಗ್ತಿದ್ಯಾ, ಅದಕ್ಕೆ ಸೀಮಂತ. ಇವತ್ತೇ ಹೋಗಿ ಇವತ್ತೇ ಬಂದ್ರೆ ಹೇಗೆ ಹೇಳು? ನೀನ್ ಆ ಮನೆ ಮಗಳು, ಆಮೇಲೆ ಈ ಮನೆ ಸೊಸೆ. ನಿಮ್ಮ ಅಣ್ಣನ ನೀನ್ ಎಷ್ಟು ಇಷ್ಟಪಡ್ತೀಯಾ, ಎಷ್ಟು ಗೌರವಿಸ್ತೀಯ ನನಗೆ ಗೊತ್ತು. ನಿಮ್ಮ ಅದ್ಕೇನೂ ಅಷ್ಟೇ, ನೆಂಟ್ರು ತರ ಹಿಂಗ್ ಹೋಗಿ ಹಿಂಗ್ ಬಂದ್ರೆ ಹೆಂಗೆ ಹೇಳು, ಚೆನ್ನಾಗಿರಲ್ಲ ಅದು. ಇದೆಲ್ಲ ಅಮ್ಮಂಗೆ ಗೊತ್ತಾಗಲ್ಲ. ಅಮ್ಮಂಗೆ ನಿನ್ ಅಣ್ಣನ ಮೇಲೆ ತುಂಬಾ ಕೋಪ, ಅದಕ್ಕೆ ಹೀಗೆಲ್ಲ ಮಾತಾಡೋದು. ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ, ಎಲ್ಲರ ಮನೇಲೂ ಇದ್ದಿದ್ದೇ ಇದು. ನೀನ್ ಅದು ತಲೆ ಕೆಡ್ಸ್ಕೊಂಬೇಡ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ನಲ್ಲ, ಬಾ ಹೊರಡೋಣ.
ಆದ್ರೂ ಆಕಾಶ್, ನನಗೆ ನಿಮ್ಮ ಅಮ್ಮನ ಮುಂದೆ ಹೋದ್ರೆ ಕೈ ಕಾಲೆಲ್ಲ ಗಡ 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 ನಡುಗುತ್ತೆ, ಯಾಕಂದ್ರೆ ಅವ್ರ ಮಾತು ಹಾಗಿರುತ್ತೆ ನೋಡು.
ನಾನು ನೋಡ್ಕೋತೀನಿ ಅಂತ ಹೇಳಿದ್ನಲ್ಲಮ್ಮ, ನೀನ್ ಸುಮ್ಮನೆ ಇದ್ಬಿಡು. ಏನಾದ್ರೂ ಬೈಕೊಳ್ಳಿ, ಏನಾದ್ರೂ ಅನ್ಲಿ, ನೀನ್ ಅದಕ್ಕೆ ತಲೆ ಕೆಡ್ಸ್ಕೊಂಡ್ಬಿಡ. ನಿನ್ ಜೊತೆ ಕೊನೆವರೆಗೂ ನಾನು ಇರ್ತೀನಿ, ನಾನು ಮಾತ್ರನೇ ಇರೋದು. ಯಾರು ಏನ್ ಹೇಳಿದ್ರು ಯಾರು ತಲೆ ಕೆಡ್ಸ್ಕೊತೀವಿ ಕಾವೇರಿ? ನಿನ್ನನ್ನು ಇಷ್ಟಪಟ್ಟು ಕರ್ಕೊ ಬಂದಿರೋದು ನಾನು. ಹ್ಮ್ ಅವ್ರಿಗೂ ನನ್ನ ಮೇಲೆ ತುಂಬಾನೇ ಆಸೆ ಇತ್ತು, ನಿನ್ಗೂ ಗೊತ್ತು. ನಮ್ಮ ಅಮ್ಮಂಗೂ ನಾನು ಒಬ್ಬನ್ ಬಿಟ್ರೆ ಇನ್ಯಾರೂ ಇಲ್ಲ. ಮಗನ ಮದ್ವೆನ ಹಾಗೆ ಮಾಡ್ಬೇಕಿತ್ತು, ಹೀಗೆ ಮಾಡ್ಬೇಕಿತ್ತು, ಒಂದೊಳ್ಳೆ ಕಡೆ ತಗೊಬರ್ಬೇಕಿತ್ತು ಹೆಣ್ಣ ಅಂತ ಅವ್ರಿಗೂ ಏನೇನೋ ಆಸೆಗಳಿರುತ್ತೆ. ಅದಕ್ಕೆಲ್ಲ ನಾನು ಹೇಗೆ ಹೇಗೆ ಮಾಡ್ಬಿಟ್ಟೆ ಅಂತ ಅಂದ್ರೆ ಅವ್ರ ಆಸೆಗೆ ಒಂಥರ ನೀರು ಚೆಲ್ದಂಗೆ ಮಾಡ್ಬಿಟ್ನಲ್ಲ, ಅದಕ್ಕೆ ಅವ್ರಿಗೂ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು.
ಹ್ಮ್ ಸರಿ ಆಕಾಶ್, ನಡೀರಿ ಹೋಗೋಣ.
ಅಮ್ಮ, ನಾವು ಹೋಗಿ ಬರ್ತೀವಿ.
ಹ್ಮ್, ಎಲ್ಲಿಗೋ?
ಅದೇನಮ್ಮ, ಆ ಕಾವೇರಿ ಅತ್ತಿದು ಸೀಮಂತ ಅಲ್ವಾ, ನಾಳೆನೇ ಸೀಮಂತ. ಅದಕ್ಕೆ ಇವತ್ತು ಕರ್ಕೊಂಡೋಗಿ ಸೀಮಂತ ಮುಗಿಸ್ಕೊಂಡು ಕಾವೇರಿನ ಒಂದ್ ಎರಡು ದಿನ ಅಲ್ಲೇ ಬಿಟ್ಟು ಬರ್ತೀನಿ.
ಅಲ್ಲ ಕಣಪ್ಪ ಆಕಾಶ್, ಏನಿದು ಪದೇ ಪದೇ ತವ್ರ ಮನೆಗೆ ಹೋಗೋದು? ಏನ್ ಚೆನ್ನಾಗಿರುತ್ತೆ ಹೇಳು? ಅದಕ್ಕೆ ಸೀಮಂತನೇ ಇರ್ಬೋದು, ಅದಕ್ಕೆ ಸೀಮಂತನ ಅದಕ್ಕೆ ಮನೆಯವ್ರು ಮಾಡ್ಕೋತಾರಪ್ಪ. ನೀವು ಹೋಗಿ ಹಿಂಗ್ ಬರ್ಬೋದಲ್ಲ. ನಾನು ವಯಸ್ಸಾಗಿರೋ ಒಬ್ಳೇ ಇರ್ತೀನಿ ಮನೇಲಿ ಅಂತ ಗೊತ್ತಿಲ್ವಾ? ನಾನು ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಕಣೋ. ಇಷ್ಟು ವರ್ಷ ಕೆಲಸ ಮಾಡಿ ಮಾಡಿ ನನಗೂ ಸೊಂಟ ನೋವು, ಕೈಕಾಲು ನೋವು, ಮಂಡಿ ಇಟ್ಕೊಳ್ಳುತ್ತೆ, ಎಲ್ಲ ಆಗುತ್ತೆ. ಈ ಮನೆ ಕೆಲಸ ಎಷ್ಟಿರುತ್ತೆ ಅಂತ ನಿನಗೆ ಗೊತ್ತಾ? ನೀನು ಗಂಡು ಹುಡುಗ, ನಿನಗೆ ಗೊತ್ತಾಗಲ್ಲಪ್ಪ. ನಾನು ಇಷ್ಟು ವರ್ಷದಿಂದ ಮಾಡಿ ಮಾಡಿ ಸಾಕಾಗೋಗಿದೆ. ಇನ್ನು ಮನೆ ಸೊಸೆ ಜವಾಬ್ದಾರಿ ಕೊಟ್ಟುಬಿಟ್ಟಿದ್ದೀನಿ. ಅವಳು ಕೂಡ ಹಿಂಗೆ ಒಂದಿನ ಇಲ್ಲಿರೋದು, ಎರಡು ದಿನ ಅಲ್ಲಿರೋದು, ಏನು ಚೆನ್ನಾಗಿರುತ್ತೆ ಹೇಳೋ? ಹಾಂ, ಹೋಗಿ ಹಿಂಗೆ ಬಂದ್ರೆ ಆಗಲ್ವೇನೋ ಆಕಾಶ?
ಇಲ್ಲಮ್ಮ, ಅದು ಹಿಂಗಾಗುತ್ತೆ ಹೇಳೋ? ಬೇರೆ ಯಾವ್ದೋ ಅಂದ್ರೆ ಹಾಗೆ ಮಾಡ್ಬೋದು. ಸ್ವಂತ ಅತ್ತಿಗೆದು ಸ್ವಂತ ಅತ್ತಿಗೆ ಸೀಮಂತನ ಹಿಂಗೆ ಮಾಡಕ್ ಆಗಲ್ವಲ್ಲಮ್ಮ. ಅವರು ಮದ್ವೆ ಮಾಡಿದ್ದಾರೆ, ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ಅತ್ತಿಗೆ ಅಣ್ಣ ಇಬ್ರು ಮದ್ವೆ ಮಾಡ್ಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಅಪ್ಪ ಅಮ್ಮನ್ ಬಿಟ್ರೆ ಹೆಣ್ಮಕ್ಳು ಜವಾಬ್ದಾರಿನ ಅಣ್ಣ ಅತ್ತಿಗೆ ತಗೊಳ್ಳೋರು ಯಾರು ಇರ್ತಾರೆ ಹೇಳೋ? ಅಂತದ್ರಲ್ಲಿ ಕಾವೇರಿ ಅಣ್ಣ ಕಾವೇರಿ ಅದಕ್ಕೆ ಇಬ್ರು ಸೇರ್ಕೊಂಡು ಜವಾಬ್ದಾರಿ ತಗೊಂಡು ಮದುವೆ ಮಾಡ್ಕೊಟ್ಟಿದ್ದಾರೆ. ಅದು ನೀನು ಹೇಳ್ದಂಗೆನೆ ನನಗೆ ಒಳ್ಳೆ ಚೌಟ್ರಿ ಬೇಕು, ಹಿಂಗೆ ಮದುವೆ ಮಾಡ್ಕೊಡ್ಬೇಕು, ಹಿಂಗೆ ಒಡವೆಗಳು ಹಾಕ್ಬೇಕು ಅಂತ ಹೇಳಿದಕ್ಕೆ ಪಾಪ ಅವ್ರ ಅದಕ್ಕೆ ಅವ್ರ ಒಡವೆಗಳನ್ನೆಲ್ಲ ಕಾವೇರಿ ಕೊಟ್ಟಿದ್ದಾರೆ. ಏನು ತೊಂದರೆ ಆಗ್ತಿರೋ ಥರ ಅವ್ರು ಮದುವೆ ಮಾಡ್ಕೊಟ್ಟಿದ್ದಾರೆ. ನಾವು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗಮ್ಮ? ಹ್ಮ್
ಹ್ಮ್ ಹಂಗಿದ್ರೆ ಕರ್ಕೊಂಡೋಗಿ ಬಿಟ್ಟು ಬರ್ತೀಯಾನು? ಬಿಡಪ್ಪ, ಏನೋ ಮಾಡು. ಮದುವೆ ಆದ್ಮೇಲೆ ಎಲ್ಲ ಗಂಡ್ಮಕ್ಳು ಹಿಂಗೆ ಇರಬೇಕು, ಏನ್ ಮಾಡೋಕ್ಕಾಗುತ್ತೆ ಬಿಡು. ನಮ್ಮಂತ ವಯಸ್ಸಾಗಿರೋರು ಎಲ್ಲಾನು ಸಹಿಸ್ಕೊಂಡು ಹೋಗ್ಬೇಕೇನೋ ಇನ್ನ ಮೇಲೆ. ಆಯ್ತಮ್ಮ ಆಯ್ತು, ಹೋಗ್ಬಿಟ್ಟು ಎರಡು ದಿನ ಇರ್ತೀಯೋ ಇಲ್ಲ ಒಂದು ವಾರನೇ ಇರ್ತೀಯೋ ಇಲ್ಲ ಒಂದು ತಿಂಗಳು ಇರ್ತೀಯ ನೋಡು. ಇಲ್ದಿದ್ರೆ ವರ್ಷ ಕಳ್ಕೊಂಡು ಬಂದ್ಬಿಡು. ಇಲ್ಲ ಅತ್ತೆ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡಿ. ಹೋಗಿ ಅವತ್ತು ಹೋಗಿ ಅವತ್ತೇ ಬಂದ್ಬಿಡ್ತೀನಿ ನಾಳೆನೆ.
ಕಾವೇರಿ, ನೀನ್ ಸುಮ್ಮನಿರು ಸ್ವಲ್ಪ. ನೀನ್ ಹೇಳಿದ್ನಲ್ಲ ಏನು ಮಾತಾಡ್ಬೇಡ ಸುಮ್ಮನಿರು ಅಂತ, ಏನು ಮಾತಾಡ್ತಿದ್ಯಾ? ಅಮ್ಮ, ಆ ರೀತಿ ಮಾಡೋದು ಸರಿ ಇರಲ್ಲಮ್ಮ, ನೀನೇ ಯೋಚನೆ ಮಾಡು. ಹ್ಮ್ ಅದೆಲ್ಲ ತಪ್ಪಾಗುತ್ತೆ. ಹೋಗ್ಲೇಬೇಕು ಕಾವೇರಿ, ಅಲ್ಲೊಂದೆರಡು ದಿನ ಇರ್ಲಿ ಬಿಡು. ನೀನ್ ಪದೇ ಪದೇ ಹೋಗಲ್ವಲ್ಲ, ಇಂಥ ಕಾರ್ಯಕ್ಕಾದ್ರೂ ಹೋಗಿಲ್ಲ ಅಂದ್ರೆ ಹೇಗೆ? ಹೋಗ್ ಬರ್ಲಿ ಅಮ್ಮ. ಅವಳು ಬೇಜಾರಾಗೋ ಥರ ಮಾಡಿ ಕಳಿಸ್ಬೇಡ. ಮತ್ತೆ ಅವಳು ಅಲ್ಲಿ ಅದೇ ಯೋಚನೆ ಮಾಡ್ತಿದ್ದಾಳೆ, ಇಲ್ಲಿಗೆ ಬಂದು ಏನಂತೀಯೋ ಅಂದ್ಬಿಟ್ಟು. ಏನಕ್ಕೆ ಹಂಗೆ ಗಾಬರಿ ಇತ್ಯಾ?
ಹ್ಞೂ ಬಿಡಪ್ಪ, ನಾನೆಲ್ಲಾರು ಗಾಬರಿ ಇಕ್ಕೋಳೆ. ಆಯ್ತಾಯ್ತು, ಹೋಗ್ ಬರ್ರಿ.
ನಡಿ ಕಾವೇರಿ, ಹೋಗ್ ಬರೋಣ.
ಅಲ್ಲ ಆಕಾಶ್, ಅತ್ತೆಗೆ ಸ್ವಲ್ಪನೂ ಇಷ್ಟ ಇಲ್ಲ ಅನ್ಸುತ್ತೆ, ಸುಮ್ಮನೆ ಯಾಕೆ, ನಾಳೆನೇ ಹೋಗಿ ಬರೋಣ.
ಕಾವೇರಿ, ಸುಮ್ಮನೆ ನಡೀತೀಯ ನೀನು?
ಹ್ಮ್ ಸರಿ. ಅಬ್ಬಬ್ಬ, ಅಷ್ಟೆಲ್ಲ ಹೇಳಿದ್ರು ಕೊನೆಗೆ ನನ್ನ ಮಗನ್ ಏನೇನೋ ಚಾಡಿ ಹೇಳ್ಬಿಟ್ಟು ಕರ್ಕೊಂಡು ಹೊರಟೆ ಬಿಟ್ಲಲ್ಲ. ರೀ, ಹೇಗೆ ಕಾಣಿಸ್ತಾ ಇದ್ದೀನಿ?
ಹಾ ರಮ್ಯಾ, ಚೆನ್ನಾಗಿದೆ ಸೀರೆ ನಿಮ್ ತಂದೆ ತಂದಿರೋದು.
ಹ್ಮ್ ಅಪ್ಪ ಚೆನ್ನಾಗಿರೋ ಸೀರೆನೇ ಸೆಲೆಕ್ಟ್ ಮಾಡಿದ್ದಾರೆ. ನನಗಂತೂ ಈ ಸೀರೆ ತುಂಬಾನೇ ಇಷ್ಟ ಆಯ್ತು ಗೊತ್ತಾ. ನಮ್ಮ ಅಕ್ಕ ಕಾವಿಂದು ಸೀಮಂತ ಮುಗಿದ ತಕ್ಷಣ ನಾ ಹೋಗ್ಬಿಡೋಣ ಊರಿಗೆ. ಇಲ್ಲಿಗೆ ಬಂದು ಮೂರ್ ದಿನ ಆಯ್ತಲ್ಲ.
ಇರ್ಲಿ ಪರವಾಗಿಲ್ಲ ರಮ್ಯಾ, ಇನ್ನೂ ಒಂದೆರಡು ದಿನ ಇರು. ನಿನಗಿರ್ಬೇಕನ್ಸಿದ್ರೆ ಆರಾಮಾಗಿರು.
ಇಲ್ಲ ಇಲ್ಲ ಸಾಕು, ನಮ್ಮನೆಗೆ ಹೋಗೋಣ ನಾವು.
ಇದು ನಿಮ್ಮನೆ ಅಲ್ವಾ?
ಅಯ್ಯೋ my dear husband, ಇದು ನನ್ನ ತವ್ರ ಮನೆ, ನಿಮ್ಮನೆ, ನನ್ನ ಗಂಡನ ಮನೆ, ನನ್ನ ಮನೆ ಅಂತ ಹೇಳಿದ್ದು. ಅಲ್ಲಿಗೆ ಹೋಗೋಣ. ಇಷ್ಟು ದಿನ ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೇನೆ, ನಮ್ಮ ಅತ್ತೆ ಮಾವನ್ ಸರಿಯಾಗಿ ಅರ್ಥ ಮಾಡ್ಕೊಳ್ದೇನೆ, ಅಲ್ಲಿ ಸರಿಯಾಗಿ ಇರೋದಕ್ಕೆ ಆಗಲಿಲ್ಲ. ಪಾಪ ಅತ್ತೆ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ. ಇನ್ಮೇಲೆ ನೋಡ್ತೀರಿ ನನ್ನ ಮನೆ ಹೆಂಗಿರುತ್ತಂತ.
ಆಯ್ತಾಯ್ತು ಆಯ್ತು, ಹಾಗೆ ಮಾಡೋಣ.
ರಮ್ಯಾ ಅಮ್ಮ, ನಾ ರೆಡಿಯಾಗಿದ್ದೀನಮ್ಮ. ಹಾ, ತುಂಬಾ ಚೆನ್ನಾಗಿ ಕಾಣಿಸಿದ್ಯಾ ಮಗಳೇ. ಸೀರೆ ಚೆನ್ನಾಗಿದೆ ಕಣೆ, ಅಪ್ಪ ತಂದಿರೋದು. ಹ್ಞೂನಮ್ಮ, ಅದನ್ನೇ ಹೇಳ್ತಾ ಇದ್ದೆ ಇವ್ರಿಗೆ. ಅಮ್ಮ, ಆಮೇಲೆ ನಾನು ಸೀಮಂತ ಮುಗಿದ ತಕ್ಷಣ ಹೊರಟ್ಬಿಡ್ತೀವಿ ಊರಿಗೆ. ಅತ್ತೆಗೆ ಬೇಗ ಬರ್ತೀನಿ ಅಂತ ಹೇಳಿದ್ದೀನಿ, ಅವ್ರಿಗೂ ನಾನಿಲ್ಲ ಅಂದ್ರೆ ತುಂಬಾ ಬೇಜಾರಾಗ್ತಿರುತ್ತಂತೆ. ಆಯ್ತಮ್ಮ, ನಿನ್ನಿಷ್ಟ. ಸೀಮಂತ ಮುಗಿಸ್ಕೊಂಡು ಹೊರಡುವಂತೆ ಬಿಡು. ಸೀಮಂತ ಅಲ್ಲಿ ಮಾಡ್ಕೊಂಡು ನಿಮ್ಮ ಅಕ್ಕನ ಇಲ್ಲಿ ಕರ್ಕೊಂಡ್ ಬರ್ತೀವಲ್ಲ, ಅವಾಗ ನೀ ಇಲ್ಲಿಂದ ಹೊರಡುವಂತೆ. ಆಯ್ತಮ್ಮ, ನಡೀರಿ ಹಾಗಿದ್ರೆ ಹೊರಡೋಣ. ಹ್ಞೂ ಬನ್ನಿ ಬನ್ನಿ, ಅಪ್ಪ ರೆಡಿಯಾಗಿದ್ದಾರೆ. ಅಳಿಯಂದ್ರೆ ನೀವು ಬನ್ನಿ, ಮುಂದೆ ಕುತ್ಕೋತೀರಾ ಹಿಂದೆ ಕುತ್ಕೋತೀರಾ ಗಾಡೀಲಿ?
ನಂದೇನಿಲ್ಲ ಅತ್ತೆ, ಎಲ್ಲಾದ್ರೂ ಸರಿನೇ.
ಅಮ್ಮ, ಅವ್ರು ನನ್ನ ಜೊತೆನೆ ಕುತ್ಕೊಳ್ಳಿ ಬಿಡಮ್ಮ, ನಾನು ಅವರು ಒಟ್ಟಿಗೆ ಕುತ್ಕೋತೀವಿ. ನೀನು ಅಪ್ಪ ಮುಂದೆ ಕುತ್ಕೊಳ್ರಮ್ಮ, ನಾನು ಇವರು ಹಿಂದೆ ಕುತ್ಕೋತೀವಿ. ಮೊದಲನೇ ಸರಿ ಕಾರಲ್ಲಿ ಹೋಗ್ತಿರೋದು, ಜುಮ್ ಅಂತಿರುತ್ತೆ. <laughs> ಆಯ್ತು ಕಣೆ, ಆಯ್ತು ಬರ್ರಿ ಹೋಗೋಣ. ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ. ಇವತ್ತಿನ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವಳಿ ಜೋಡಿ ಅಕ್ಕ ತಂಗಿರ ಕತೆ ಹಾಕಿ ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ಹಾಕಿದ್ದೀನಿ. ಇವಾಗ ನಾವು ಕಾವ್ಯಾಳ ಸೀಮಂತಕ್ಕೆ ಹೊರಡ್ತಾ ಇದೀವಿ, ಅಂದರೆ ನಮ್ಮ ಅಕ್ಕ ಸೀಮಂತಕ್ಕೆ. ಸೀಮಂತ ಮುಗಿಸ್ಕೊಂಡು ಅಲ್ಲಿಂದ ಕಾವ್ಯನ ಮನೆಗೆ ಕರ್ಕೊಂಡ್ಬರ್ತೀವಿ. ಅದಾದ್ಮೇಲೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಾನು ಕೂಡ ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.